ನಮಸ್ಕಾರ ಎಲ್ಲ ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ. ಈಗ ಹೇಳ್ತಾ ಇರುವಂಥ ಸುದ್ದಿ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಇವತ್ತೇ ಇದಕ್ಕೆ ಕೊನೆಯ ದಿನಾಂಕ. ಇವತ್ತು ನೀವೇನಾದರೂ ಈ ಒಂದು ಕೆಲಸನ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳು ಅಕ್ಟೋಬರಿಂದ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗುತ್ತವೆ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಹೌದು, BPL rationcard, APL ಅಥವಾ ಅಂತ್ಯೋದಯ ಯಾವ ಕಾರ್ಡಾದರೂ ಆಗಿದ್ರೂ ಪರವಾಗಿಲ್ಲ. ಈಗ ನಾನು ಹೇಳುವುದನ್ನು ನೀವು ಕರೆಕ್ಟಾಗಿ ಮಾಡಿಸ್ಕೊಂಡು ಬರಬೇಕು. ಒಂದು ತಿಂಗಳಿಂದನೂ ಸತತವಾಗಿ ಇದರ ಬಗ್ಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬರ್ತಾಯಿದ್ದೀನಿ. ಇನ್ನೂ ಸಹ ಮಾಡಿಸಿಲ್ಲ ಅಂತ ಹೇಳಿದ್ರೆ ಇವತ್ತು ಇದಕ್ಕೆ ಕಡೆಯ ದಿನಾಂಕ. ಇವತ್ತು ನಿಮಗೆ ಲಾಸ್ಟ್ ಡೇಟ್, ಕಂಪಲ್ಸರಿಯಾಗಿ ನೀವು ಈ ಕೆಲಸನ ಮಾಡಲೇಬೇಕಾಗುತ್ತೆ. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ನಾನು ಬಹಳಷ್ಟು ವೀಡಿಯೋಸ್ಗಳಲ್ಲಿ ನಿಮಗೆ ಹೇಳಿದ್ದೆ, eKYCನ ಮಾಡಿಸ್ಬೇಕು, eKYC ಕಡ್ಡಾಯ ಆಗಿದೆ ಅಂತ ಹೇಳಿ. ಇದು ನೀವು ನ್ಯೂಸ್ ಪೇಪರಲ್ಲಿ ಓದಿದ್ರು, ನ್ಯೂಸಲ್ಲಿ ನೋಡಿದರೂ ಸಹ ಇದ್ರ ಬಗ್ಗೆ ಬಹಳಷ್ಟು ಜಾಗೃತಿನ ಎಲ್ಲರೂ ಸಹ ಮೂಡಿಸ್ತಾನೆ ಇದ್ದಾರೆ. ಇನ್ನು ಬರೋಬ್ಬರಿ 2.5 ಲಕ್ಷ ಜನ eKYCನ ಮಾಡಿಸಿಲ್ಲ ಅಂತ ಹೇಳಿ ಸರ್ಕಾರದವರು ಒಂದು ಲಿಸ್ಟ್ನ ಕೂಡ ಕೊಡ್ತಾ ಇರುವಂಥದ್ದು. ಹಾಗಾಗಿ ಈಗ ಆಧಾರ್ ಕಾರ್ಡ್ eKYC ಮಾಡಿಸೋಕ್ಕೂ ನಿಮಗೆ ಕಾಲಾವಕಾಶನ ಬಹಳಷ್ಟು ಸತಿ ಕೊಟ್ಟಿದ್ದರು, ಎಕ್ಸ್ಟೆಂಡ್ ಕೂಡ ಮಾಡಿದರು. ಅಲ್ಲೂ ಸಹ ಕೆಲವೊಂದಷ್ಟು ಜನ ಮಾಡಲಿಲ್ಲ ಅಂತ ಹೇಳಿಬಿಟ್ಟು ಅದು ಸಹ ಈಗ ಕೊನೆಯ ದಿನಾಂಕನ ತಲುಪಿರುವಂಥದ್ದು. ಹಾಗೆ ನಮ್ಮ ಕರ್ನಾಟಕದಲ್ಲಿ ಮಾತಾಡೋದಾದರೆ BPL rationcard ಹೋಲ್ಡರ್ಸ್ಗಳು ಬಹಳಷ್ಟು ಜನ, ಲಕ್ಷಾಂತರ ಜನ ಇರೋದ್ರಿಂದ ಇದರಲ್ಲಿ ನೀವು ಅನ್ನಭಾಗ್ಯ, ಗೃಹಲಕ್ಷ್ಮಿ ಅಥವಾ ಗೃಹ ಜ್ಯೋತಿ ಈ ರೀತಿಯಾಗಿರುವಂಥ ಒಂದಷ್ಟು ಫಲಾನುಭವಿಗಳು ಇದ್ದೀರಾ. ಕೇಂದ್ರ ಸರ್ಕಾರದಿಂದ ಕೂಡ ಒಂದಷ್ಟು ಲಾಭಗಳನ್ನ ನೀವು ಪಡಿತಾ ಇದ್ದೀರಾ. ಇದಕ್ಕೆಲ್ಲ ಮೂಲ ಆಧಾರ ಆಗಿರುವಂಥದ್ದು ನಿಮ್ಮ ರೇಷನ್ ಕಾರ್ಡು. ಈ ರೇಷನ್ ಕಾರ್ಡ್ eKYCನ ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು. ಎಲ್ಲಿ ಹೋಗಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ, ಇವತ್ತು ಕೊನೆಯ ದಿನಾಂಕ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗ್ತೀರಾ, ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ನಿಮಗೆ ಕಾಲಾವಕಾಶನ ಕೊಟ್ಟಿದ್ದಾರೆ. ನಿಮ್ಮ ಮನೆಯಲ್ಲಿರುವಂಥ ಅಷ್ಟು ಸದಸ್ಯರ ಆಧಾರ್ ಕಾರ್ಡು ಹಾಗೆಯೇ ಸದಸ್ಯರು ಸಹ ಹೋಗಬೇಕಾಗುತ್ತೆ. eKYC ಅಂತ ಹೇಳಿದ್ರೆ ನಿಮ್ಮ ತಮ್ಮ ಇಂಪ್ರೆಷನ್ಗಳನ್ನ ತಗೋತಾರೆ. ಹಾಗಾಗಿ ಕಂಪಲ್ಸರಿಯಾಗಿ ರೇಷನ್ ಕಾರ್ಡಲ್ಲಿ ಯಾರ್ಯಾರ ವಿವರಗಳಿದ್ದಾವೆ ಅವರು ಸಮೇತ ಹೋಗಬೇಕಾಗತ್ತೆ. ಈಗ 3 ಜನ 4 ಜನ ಇದ್ದೀರಾ ಅಂತ ಹೇಳಿದ್ರೆ ಆ 4 ಜನನೂ ಹೋಗಬೇಕು. ನಿಮ್ಮ ಆಧಾರ್ ಕಾರ್ಡ್ಗಳನ್ನ ತೊಗೊಂಡು ನಿಮ್ಮ ರೇಷನ್ ಡಿಪೋಗೆ ಹೋದರೆ eKYCನ ಉಚಿತವಾಗಿ ಮಾಡಿಕೊಡ್ತಾ ಇದ್ದಾರೆ. ಸೊ ನೀವು ಯಾವುದೇ ರೀತಿಯಾಗಿರುವಂಥ ಹಣನ ಕಟ್ಟುವಂಥ ಏನೂ ಇಲ್ಲ, ಉಚಿತವಾಗಿ ಮಾಡಿಕೊಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ, ಇವತ್ತೇ ಕೊನೆಯ ದಿನಾಂಕ. ಇಲ್ಲಾಂದರೆ ಅಕ್ಟೋಬರ್ ತಿಂಗಳಿಂದ ನಿಮ್ಮ ರೇಷನ್ ಕಾರ್ಡು ಬಂದಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇದ್ರ ಬಗ್ಗೆ ವಿಸ್ತೀರ್ಣೆ ಮಾಡ್ತಾರಾ ಇಲ್ವಾ, ಇವತ್ತೇ ಲಾಸ್ಟಾ ಅಂತ ಹೇಳಿ ಇನ್ನೊಂದು ಸ್ವಲ್ಪ ದಿನ ಕಾದು ನೋಡಬೇಕಾಗತ್ತೆ. ಇವತ್ತಿನವರೆಗೂ ಇದು ಕೊನೆಯ ದಿನಾಂಕ. ಇನ್ನೂ ಮಾಡಿಸಿಲ್ಲ ಅಂತ ಹೇಳಿದ್ರೆ ಅಕ್ಟೋಬರ್ ತಿಂಗಳಲ್ಲಿ ಎಕ್ಸ್ಟೆಂಡ್ ಮಾಡ್ತಾರಾ ಅಂತ ಹೇಳಿ ನಾವು ಕಾದ್ಬೇಕು ನೋಡಬೇಕಾಗಿದೆ. ಸೊ ಈ ಕೂಡಲೇ ಹೋಗಿ ದಯವಿಟ್ಟು eKYCನ ಮಾಡಿಸ್ಕೊಳ್ಳಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಜಾಗೃತಿ ಮೂಡಿಸೋಣ.